ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ಇವತ್ತು ನಾನು ನಿಮಗೆ Appis Cookeryಯಲ್ಲಿ ಇಲಿಗಳನ್ನ ಓಡಿಸುವುದಕ್ಕೆ ಒಂದು ಸೂಪರ್ ಆಗಿರುವಂತಹ ಟ್ರಿಕ್ಸ್ ಅನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮನೆಯಲ್ಲಿ ತುಂಬಾ ಇಲಿಗಳು ಬರ್ತಾ ಇರುತ್ತೆ, ಏನಾದ್ರೂ ತೊಂದರೆ ಕೊಡ್ತಾ ಇರುತ್ತೆ, ಇಲಿಯಿಂದ ಮುಕ್ತಿನೇ ಸಿಕ್ಕಿರಲ್ಲ, ಏನೇನೋ ಮಾಡಿರ್ತೀರ ಇಲಿಗಳನ್ನ ಓಡಿಸೋದಕ್ಕೆ, ಆದ್ರೂ ಇಲಿಗಳು ಓಡಿರಲ್ಲ. ಏನ್ ಮಾಡೋದಪ್ಪ ಅಂತ ಟೆನ್ಷನ್ ಇರುತ್ತೆ. ಅದಕ್ಕೆ ನಾನಿವತ್ತು ಸೂಪರ್ ಆಗಿರುವಂತಹ ಟ್ರಿಕ್ಸ್ ಇಲಿಗಳನ್ನ ಓಡಿಸೋದಕ್ಕೆ ತಿಳಿಸ್ಕೊಡ್ತೀನಿ. ಇನ್ಯಾಕ್ ತಡ, ಬನ್ನಿ ಹಾಗಾದ್ರೆ ಹೇಗ್ ಮಾಡೋದು ನೋಡೋಣ. ಇಲಿಗಳ ಮೂಗಿರುತ್ತಲ್ಲ, ಅದು ತುಂಬಾನೇ ಸೂಕ್ಷ್ಮವಾಗಿರುತ್ತೆ. ಒಂದು ಸೂಕ್ಷ್ಮವಾದಂತಹ ವಾಸನೆಯನ್ನು ಕೂಡ ಗ್ರಹಿಸುತ್ತೆ. ಈ ಇಲಿಗಳ ಈ ವೀಕ್ನೆಸ್ ಅನ್ನ ನಾವು ಪ್ಲಸ್ ಪಾಯಿಂಟ್ ಆಗಿ ಮಾಡಿಕೊಂಡು ಇಲಿಗಳನ್ನ ಓಡಿಸ್ಬೇಕಾಗತ್ತೆ. ಈ ಈರುಳ್ಳಿಯನ್ನೇ ಬಳಸ್ಕೊಂಡು ಇವತ್ತು ಇಲಿಗಳನ್ನ ಓಡಿಸೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನಾನು ಮೊದಲಿಗೆ ಒಂದು ಈರುಳ್ಳಿಯನ್ನ ತಗೊಂಡಿದ್ದೀನಿ. ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೀಟಾಗಿ ತುರ್ಕೊಳ್ಳೋಣ. ಈರುಳ್ಳಿನ ಮೊದಲಿಗೆ ತುರ್ಕೋಬೇಕು. ನೋಡಿ, ಈರುಳ್ಳಿನ ಈ ರೀತಿಯಾಗಿ ತುರ್ಕೊಂಡಿದ್ದೀನಿ. ಈಗ ನಾನು ಕರ್ಪೂರನ ತಗೊಂಡಿದ್ದೀನಿ. ಕರ್ಪೂರನೂ ಗೊತ್ತು ಎಷ್ಟು ಸ್ಮೆಲ್ ಇರುತ್ತೆ ಅಂಥೇಳಿ. ನಮಗೆಲ್ಲ ಕರ್ಪೂರದ ಘಮ ಘಮ ತುಂಬಾನೇ ಇಷ್ಟ ಆಗುತ್ತೆ. ಆದರೆ ನಮಗಿಷ್ಟ ಆಗೋ ಈ ಕರ್ಪೂರದ ಸುವಾಸನೆ ಇಲಿಗಳಿಗೆ ಇಷ್ಟ ಆಗೋದಿಲ್ಲ. ಈ ಕರ್ಪೂರ ವಾಸನೆ ಇದೆ ಅಂತ ಅಂದ್ರೆ ಅಲ್ಲಿ ಇಲಿಗಳು ಕೂಡ ಇರೋದಿಲ್ಲ. ಅದಕ್ಕೆ ನಾನು ಇದನ್ನ ಕೂಡ ಬಳಸ್ಕೋತಾ ಇದ್ದೀನಿ. ಒಂದು ಕುಟಾಣಿಗೆ ಹಾಕೊಂಡು ಪುಡಿ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಪುಡಿ ಆದ್ಮೇಲೆ ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ, ಈರುಳ್ಳಿ ತುರ್ಕೊಂಡಿದ್ದೀನಲ್ಲ ಅದಕ್ಕೆ ಹಾಕ್ಬೇಕು. ಇದನ್ನ ಇದಕ್ಕೆ ಹಾಕೋಬೇಕು. ಈರುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಆಹಾ, ಸಿಕ್ಕಾಪಟ್ಟೆ ಸ್ಮೆಲ್ ಇದೆ ಇದು. ಇಷ್ಟು ಮಿಕ್ಸ್ ಆದ್ರೆ ಸಾಕು. ಇದನ್ನ ಏನ್ ಮಾಡ್ಬೇಕು ಗೊತ್ತಾ, ಚಿಕ್ಕ ಚಿಕ್ಕದಾಗಿ ಈ ತರ ಉಂಡೆಯನ್ನ ಕಟ್ಟಿ ಈ ರೀತಿಯಾಗಿ ಉಂಡೆ ಕಟ್ಟಬೇಕು. ಈ ರೀತಿಯಾಗಿ ಉಂಡೆಯನ್ನ ಮಾಡ್ಕೋಬೇಕು. ಇಲಿಗಳನ್ನ ಓಡಿಸೋದಕ್ಕೆ ಒಂದು ಸ್ಪೆಷಲ್ ಮನೆ ಮದ್ದು ರೆಡಿಯಾಗಿದೆ, ಸ್ಪೆಷಲ್ ಟ್ರಿಕ್ಸ್ ರೆಡಿಯಾಗಿದೆ. ಇದನ್ನ ಮಾಡಿದ್ರೆ 100% ನಿಮ್ಮ ಮನೆಯಲ್ಲಿರುವಂತಹ ಇಲಿಗಳು ಇರೋದೇ ಇಲ್ಲ, ಗಾಯಬಾಗ್ಬಿಡ್ತವೆ, ಓಡ್ಬಿಡ್ತವೆ. ಈ ರೀತಿಯಾಗಿ ನೀವು ಇಲಿಗಳನ್ನ ಓಡಿಸ್ಬೋದು. ತುಂಬಾನೇ ಸಿಂಪಲ್ ಆಗಿರುವಂತಹ ಟ್ರಿಕ್ಸ್, ಮನೇಲಿರುವಂತಹ ಪದಾರ್ಥಗಳನ್ನೇ ಬಳಸ್ಕೊಂಡು ಮಾಡುವಂತಹ ಟ್ರಿಕ್ಸ್ ಇದು. ಇಲಿಗಳನ್ನ ಸಾಯಿಸೋದು ಬೇಡ, ಇಲಿಗಳನ್ನ ಓಡಿಸೋದಕ್ಕೆ ಈ ರೀತಿಯಾದಂತಹ ಮನೆಮದ್ದು ಅಥವಾ ಟ್ರಿಕ್ಸ್ ಅನ್ನ ಮಾಡಿಕೊಂಡು ನಾವು ಇಲಿಗಳನ್ನ ಓಡಿಸ್ಬಿಡೋಣ. ಎಲ್ಲಿ ಇಲಿಗಳು ಜಾಸ್ತಿ ಓಡಾಡ್ತವಲ್ಲ ಅಲ್ಲಿ ಇದನ್ನ ಇಡಬೇಕಾಗತ್ತೆ. ಒಂದು ಈ ರೀತಿ ಬೌಲಿಗೆ ಹಾಕಿ ಇದನ್ನ ಎಲ್ಲಿ ಇಲಿಗಳಿರುತ್ತೆ ಅದನ್ನ ಅಲ್ಲಿ ಇಟ್ಬಿಟ್ರೆ ಸಾಕು, ಇದನ್ನ ಅಲ್ಲಿ ಇಟ್ಬಿಟ್ರೆ ಸಾಕು, ಇಲಿಗಳು ಓಡ್ ಹೋಗ್ತವೆ. ಒಂದ್ ವಾರ ಈ ರೀತಿ ಮಾಡಿ ನಿಮ್ಗೆ ಇಲಿಗಳು ಇರೋದೇ ಇಲ್ಲ, ಮತ್ತೆ ನಿಮ್ಮನೆ ಕಡೆ ಇಲಿಗಳು ಮುಖ ಕೂಡ ಹಾಕೋದಿಲ್ಲ. ಇದನ್ನ ಮಾಡಿ ರಿಸಲ್ಟ್ ಹೇಗ್ ಬಂತು ಅನ್ನೋದನ್ನ ನನಗೆ ತಿಳಿಸ್ಕೊಡಿ ಕಾಮೆಂಟ್ ಬಾಕ್ಸ್ನಲ್ಲಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಆದ್ರೆ ಸಬ್ಸ್ಕ್ರೈಬ್ ಆಗೋರು ಹೊಸ ವ್ಯೂವರ್ಸ್ ಯಾರಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಇದರಿಂದ ನಾವು ಹಾಕುವಂತಹ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಆದಷ್ಟು ಬೇಗ ತಲುಪುತ್ತೆ. ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.